ಲುಲು ಮಾಲ್ ಬೆಂಗಳೂರು ವಿಶ್ವ ಪರಿಸರ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಸ್ಥಿರತೆಯ ಕಡೆಗೆ ಭವಿಷ್ಯದ ಹೆಜ್ಜೆಯನ್ನು ತೆಗೆದುಕೊಳ್ಳುತ್ತದೆ. ಲುಲು ಮಾಲ್ ಇನ್ಸ್ಟಾಬಿನ್ ಒಂದು ಸಾವಿರ ಟ್ರೀಸ್ ಪ್ರಾಜೆಕ್ಟ್ ಸೇರಿದಂತೆ ಮೂರು ಉಪಕ್ರಮಗಳನ್ನು ಪ್ರಾರಂಭಿಸಿದೆ. ನಗರದ ಹೃದಯ ಭಾಗದಲ್ಲಿರುವ ಪ್ರಮುಖ ಶಾಪಿಂಗ್ ತಾಣವಾಗಿರುವ ಲುಲು ಮಾಲ್ ಬೆಂಗಳೂರು ವಿಶ್ವ ಪರಿಸರ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುಸ್ಥಿರತೆ ಮತ್ತು ಪರಿಸರ ಸಂರಕ್ಷಣೆಗೆ ತನ್ನ ಬದ್ಧತೆಯನ್ನು ಘೋಷಿಸಲು ರೋಮಾಂಚನಗೊಂಡಿದೆ. ಹಸಿರು, ಹೆಚ್ಚು ಪರಿಸರ ಪ್ರಜ್ಞೆಯ ಭವಿಷ್ಯಕ್ಕೆ ದಾರಿ ಮಾಡಿಕೊಡುವ ನವೀನ ಉಪಕ್ರಮಗಳು. ಮೊದಲ ಮತ್ತು ಅಗ್ರಗಣ್ಯವಾಗಿ ಮಾಲ್ ಇನ್ಸ್ಟಾಬಿನ್ ಅನ್ನು ಪರಿಚಯಿಸುತ್ತಿದೆ. ಇದು ಸುಧಾರಿತ ತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆಯಾಗಿದ್ದು, ಅದು ಮರುಬಳಕೆ ಪ್ರಕ್ರಿಯೆಯನ್ನು ಸುಗಮಗೊಳಿಸಲು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಳ್ಳುತ್ತದೆ. ಬೆಂಗಳೂರಿನಲ್ಲಿ ನಾಲ್ಕು ಸಾವಿರದ ಐನೂರು ಮೆಟ್ರಿಕ್ ಟನ್ ತ್ಯಾಜ್ಯ ಉತ್ಪಾದನೆಯಾಗುತ್ತಿದ್ದು, ಅದರಲ್ಲಿ ಶೇಕಡ ಇಪ್ಪತ್ತರಷ್ಟು ಪ್ಲಾಸ್ಟಿಕ್ ಆಗಿದೆ. ಪ್ಲಾಸ್ಟಿಕ್ ತ್ಯಾಜ್ಯವು ಅಪಾಯಕಾರಿಯಾಗಿದ್ದರೂ ಅದು ನಮಗೆ ಹೆಚ್ಚು ಉಪಯುಕ್ತವಾದ ವಸ್ತುವಾಗಿದೆ. ಪ್ಲಾಸ್ಟಿಕ್ ಕಡಿತ ಮತ್ತು ಮರುಬಳಕೆಯು ಆಟದ ಬದಲಾವಣೆಯಾಗಬಹುದು. ಸಂವೇದಕಗಳು ಮತ್ತು ಎ ಒನ್ ಚಾಲಿತ ಅನಾಲಿಟಿಕ್ಸ್ ಹೊಂದಿದ ಆಯಕಟ್ಟಿನ ಸ್ಥಳದಲ್ಲಿ ಇರಿಸಲಾದ ಸ್ಮಾರ್ಟ್ ಬಿನ್ಗಳ ಮೂಲಕ ಇನ್ಸ್ಟಾಬಿನ್ ಶಾಪರ್ಗಳು ತಮ್ಮ ತ್ಯಾಜ್ಯವನ್ನು ವಿಂಗಡಿಸಲು ಮತ್ತು ವಿಲೇವಾರಿ ಮಾಡಲು ಶ್ರಮವಿಲ್ಲದಂತೆ ಮಾಡುತ್ತದೆ. ಅಮೂಲ್ಯವಾದ ಸಂಪನ್ಮೂಲಗಳನ್ನು ಭೂಕುಸಿತದಿಂದ ಬೇರೆಡೆಗೆ ತಿರುಗಿಸಲಾಗುತ್ತದೆ ಮತ್ತು ಸರಿಯಾಗಿ ಮರುಬಳಕೆ ಮಾಡಲಾಗುತ್ತದೆ. ಈ ಕ್ರಾಂತಿಕಾರಿ ವ್ಯವಸ್ಥೆಯು ಪರಿಸರ ಜವಾಬ್ದಾರಿಯನ್ನು ಉತ್ತೇಜಿಸುತ್ತದೆ, ಆದರೆ ಸುಸ್ಥಿರ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳಲು ಸಮುದಾಯವನ್ನು ಶಿಕ್ಷಣ ಮತ್ತು ಅಧಿಕಾರವನ್ನು ನೀಡುತ್ತದೆ. ಗ್ರಾಹಕರು ಪ್ಲಾಸ್ಟಿಕ್ ಬಾಟಲಿಗಳನ್ನು ಇನ್ಸ್ಟಾಬಿನ್ನಲ್ಲಿ ಠೇವಣಿ ಮಾಡುವ ಮೂಲಕ ವೋಚರ್ಗಳನ್ನು ಗಳಿಸಬಹುದು.
ನಮಸ್ಕಾರ ಎಲ್ಲರಿಗೂ. ಲುಲು ಮಾಲಿಂದ ಇದು ಪ್ರಪ್ರಥಮವಾಗಿ ಒಂದು initiative on the occasion of World Environment Day. First of all, I wish you happy World Environment Day. ನಾವು ಬೋ ತುಂಬ ದಿನದಿಂದ ಯೋಚ ಯೋಚನೆ ಮಾಡ್ತಿದ್ವಿ, being a mall, a busy running mall, what kind of initiative we can do, ಯಾವ ಥರದ ಇನಿಷಿಯೇಟಿವ್ ತರಬಹುದು. First of all, there are lot of environmentalist in the city. ನಾವು we took opportunity to call all of them inside the mall and get together and understand ಯಾವ ಥರ ಇನಿಷಿಯೇಟಿವ್ ಅವ್ರು ಮಾಡ್ತಿದ್ದಾರೆ, ನಾವು ಹೇಗೆ ಅವರೊಟ್ಟಿಗೆ ಸಪೋರ್ಟ್ ಮಾಡಿ ಅವರ ಇನಿಷಿಯೇಟಿವ್ಗೆ ಎಕ್ಸ್ಪ್ಯಾನ್ಷನ್ ಮೋಡ್ ಕೊಡ್ಬೋದು. One of the initiative like Instabin, it's ಇದು ಒಂದು ಸ್ಟಾರ್ಟಪ್ ಕಂಪನಿಯಿಂದ ಮಾಡಿದ್ದು. Basically, Instabin, what it does, ನಿಮ್ಮ ಪ್ಲಾಸ್ಟಿಕ್ ಬಾಟಲ್ ಯೂಸ್ ಮಾಡಿದ ಪೆಟ್ ಬಾಟಲ್ ಅದಕ್ಕೆ ಆ, ಒಳಗಡೆ ಹಾಕಿದರೆ automatically coupon will be redeemed. Those coupon will be a shopping voucher for them. Generally ನೀವು ಡಸ್ಟ್ಬಿನಲ್ಲಿ ಹಾಕಿ ಅಂದರೆ ಎಲ್ಲರೂ ಡಸ್ಟ್ಬಿನ್ ಹಾಗೆ ಹಾಕ್ಬಿಡ್ತಾರೆ. ಕೆಲವು ಜನ, ಬೀಯಿಂಗ್ ರೆಸ್ಪಾನ್ಸಿಬಲ್ ಸಿಟಿಸನ್, ನಾವು ಡಸ್ಟ್ಬಿನಲ್ಲಿ ಹಾಕಬೇಕು. ಕೆಲವರು ಡಸ್ಟ್ಬಿನಲ್ಲಿ ಕೂಡ ಹಾಕಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. So when when we have some incentivize for putting uh, uh, these uh, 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 used cans, uh, used uh, bottles to this uh, kind of unit, ಎಲ್ಲಿ ನಾವು ಅ, ಅವರಿಗೆ ರಿವಾರ್ಡ್ ಮಾಡ್ತೇವೆ, that will be an another plus thing for us. Other than this initiative, with ಸಂಕಲ್ಪ ತರೋಟ್ಟಿಗೆ ನಾವು ತೌಸಂಡ್ ಟ್ರೀ ಪ್ಲಾಂಟೇಶನ್ ಒಂದು ಪ್ಲೆಜ್ ಮಾಡಿದ್ದೀವಿ. Being a Lulu Mall, we are taken initiative to install thousand trees, uh, especially in Tankal, Sankalpataru initiative, not only from our side. Our side, we are installing thousand. So we- it is open to customer. They can enroll, they can register their name in a tree, and they can pledge to install a tree. Every customer will get an update on ಎಲ್ಲಿ ಅದು ಇನ್ಸ್ಟಾಲ್ ಮಾ ಪ್ಲಾಂಟ್ ಮಾಡಿದ್ದು, ಅದ್ರದ್ದು ಪ್ರೋಗ್ರೆಸ್ ಎಂತ, with the photos, with the name on the tree, and any time they can visit the site and see ಕಿ ನನ್ನ ಹೆಸರಲ್ಲಿ ಹಾಕಿದ ಟ್ರೀ, ಹಾಕಿದ ಗಿಡ ಮರ ಎಷ್ಟು ಬೆಳೆದಿದೆ ಆ್ಯಂಡ್ ಎಲ್ಲಿವರೆಗೆ ಎನ್ವೈರ್ಮೆಂಟ್. ನಾವು ನಾವು ಈ ಥರ ಸ್ಮಾಲ್ ಇನಿಷಿಯೇಟಿವ್ ನಮ್ಮಿಂದ ಸ್ಟಾರ್ಟ್ ಮಾಡಿದರೆ, it's just a thousand tree. It might be a ten thousand tree tomorrow, a lakh tree day after tomorrow. By next year, there'll be a crores of tree coming. What we faced in this summer, I wish to not to face in future coming uh, summer. Uh, Bangalore ಒಂದು ಒಳ್ಳೆ ವಾತಾವರಣದ, ಒಳ್ಳೆ ಅಟ್ಮಾಸ್ಫಿಯರ್ ಇರುವ ಸಿಟಿ.